ಸ್ನೇಹಿತರೆ ನಮಸ್ಕಾರ. ಈ ಚುನಾವಣೆ ರಾಷ್ಟ್ರಪ್ರೇಮಿಗಳ ಮತ್ತು ರಾಷ್ಟ್ರದ್ರೋಹಿಗಳ ನಡುವಿನ ಹೋರಾಟ ಅಂತ ಉಡುಪಿ ಚಿಕ್ಕಮಗಳೂರಿನ ಬಿಜೆಪಿ ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಹೇಳಿದ್ದಾರೆ ಅಂತ ವರದಿಯಾಗಿದೆ. ಅವರೊಬ್ಬರೇ ಇದನ್ನು ಹೇಳ್ತಿರೋದಲ್ಲ, ಇದು ಒಂದು ಪಕ್ಷವಾಗಿ ಇಡೀ ಬಿಜೆಪಿಯ ನಿಲುವು ಕೂಡ ಆಗಿದೆ. ಬಿಜೆಪಿ ನಾಯಕರು ಮತ್ತು ಬಿಜೆಪಿಯ ಮೂಲ ಸಂಘಟನೆ ಆರ್ ಎಸ್ ಎಸ್ ನಾಯಕರು ಇದನ್ನು ಮತ್ತೆ ಮತ್ತೆ ಹೇಳ್ತಾನೆ ಬಂದಿದ್ದಾರೆ. ಅವ್ರ ಪ್ರಕಾರ ಬಿಜೆಪಿ ಮಾತ್ರ ರಾಷ್ಟ್ರೀಯತೆಯನ್ನು ಪ್ರತಿಪಾದಿಸುವಂಥ ರಾಷ್ಟ್ರಪ್ರೇಮಿ ಪಕ್ಷ, ಉಳಿದ ಪಕ್ಷಗಳು ಅದರಲ್ಲೂ ಕಾಂಗ್ರೆಸ್ಸು ಒಂದು ರಾಷ್ಟ್ರದ್ರೋಹಿ ಪಕ್ಷ. ಬಿಜೆಪಿಯವರು ಹಿಂಗೆ ಹೇಳ್ತಿದ್ದಾರೆ ಅನ್ನೋದ್ರಲ್ಲಿ ಆಶ್ಚರ್ಯ ಪಡೋದೇನೂ ಇಲ್ಲ. ನಿಜವಾಗ್ಲೂ ಆಶ್ಚರ್ಯದ ಸಂಗತಿ ಅಂದರೆ ಜನ ಕೂಡ ಬಿಜೆಪಿ ಅಂದರೆ ಒಂದು ರಾಷ್ಟ್ರಪ್ರೇಮಿ ಪಕ್ಷ ಅಂತ ಒಂದು ಅರ್ಧಂಬರ್ಧ ನಂಬಿದ್ದಾರೆ. ಯಾಕಂದರೆ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯವರು ಇದನ್ನು ಮತ್ತೆ ಮತ್ತೆ ಹೇಳ್ತಾ ಬಂದಿದ್ರು ಯಾರೂ ಕೂಡ ಇದನ್ನು ಅಲ್ಲಗಳೆಯುವ ವಸ್ತುಸ್ಥಿತಿ ಏನು ಅಂತ ವಿವರಿಸೋ ಗೋಜಿಗೆ ಅಷ್ಟಾಗಿ ಹೋಗಲಿಲ್ಲ. ಅದಕ್ಕಿಂತಲೂ ಆಶ್ಚರ್ಯ ಏನು ಅಂತಂದರೆ ಸ್ವತಃ ಬಿ ಜೆ ಪಿ ವಿರೋಧಿಗಳು ಕೂಡ ಬಿ ಜೆ ಪಿ ತಮಗಿಂತ ಹೆಚ್ಚು ರಾಷ್ಟ್ರಪ್ರೇಮಿ ಪಕ್ಷ ಅಂತ ಒಳಗಿಂದ ಅಂದುಕೊಂಡಂಗಿದೆ. ಅವರು ತಮ್ಮ ಪಕ್ಷವನ್ನು ರಾಷ್ಟ್ರದ್ರೋಹಿಗಳ ಪಕ್ಷ ಅಂತ ಹೇಳಬೇಕಾದ್ರೆ ಗಟ್ಟಿಯಾಗಿ ಪ್ರತಿಭಟಿಸಿ ರಾಷ್ಟ್ರಪ್ರೇಮ ಅಂದರೆ ಏನು, ರಾಷ್ಟ್ರಪ್ರೇಮಿಗಳು ಅಂದರೆ ಯಾರು ಅಂತ ಜನರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಮಾಡಬೇಕಿತ್ತು. ಅದಾಗದೆ ಅವರ ಮೌನದಿಂದಾಗಿ ಬಿ ಜೆ ಪಿ ಹೇಳ್ತಿರೋದನ್ನು ಮಿಕ್ಕವರು ಕೂಡ ನಂಬುವಂತೆ ಆಗಿದೆ. ಆದರೆ ವಾಸ್ತವ ಬೇರೆಯೇ ಇದೆ. ನಿಜವಾಗಿ ನೋಡಿದ್ರೆ ರಾಷ್ಟ್ರಪ್ರೇಮಕ್ಕೂ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಗೂ ಯಾವ ಸಂಬಂಧನೂ ಇಲ್ಲ. ಹಾಗೆ ನೋಡಿದ್ರೆ ಉಳಿದ ಎಲ್ಲ ಪಕ್ಷಗಳು ಸೇರಿ ಬಿ ಜೆ ಪಿಯ ರಾಷ್ಟ್ರಪ್ರೇಮವನ್ನು ಪ್ರಶ್ನಿಸಬಹುದೇ ಹೊರತು ಬಿ ಜೆ ಪಿಗಾಗಲಿ ಆರ್ ಎಸ್ ಎಸ್ಗಾಗಲಿ ಉಳಿದ ಪಕ್ಷಗಳ ರಾಷ್ಟ್ರಪ್ರೇಮವನ್ನು ಪ್ರಶ್ನಿಸುವ ನೈತಿಕ ಹಕ್ಕೇ ಇಲ್ಲ. ಯಾಕಂತಂದರೆ ರಾಷ್ಟ್ರಪ್ರೇಮಿಗಳು ಅಂತ ತಮ್ಮನ್ನು ತಾವು ಕರೆದುಕೊಳ್ಳುವ ಬಿ ಜೆ ಪಿಗರ ನಿಷ್ಠೆ ಏನಿದೆ ಅದು ಇರೋದು ಸಂವಿಧಾನದ ಮೂಲಕ ನಿರ್ಮಾಣವಾದ ಭಾರತ ರಾಷ್ಟ್ರೀಯತೆಗೆ ಅಲ್ಲ. ಅವರ ನಿಷ್ಠೆ ಇರೋದು ಅವರು ಕಲ್ಪಿಸಿಕೊಂಡಿರುವ ಒಂದು ನಕಲಿ ರಾಷ್ಟ್ರಕ್ಕೆ. ಅದು ಹಿಂದೂಗಳದ್ದು ಅಲ್ಲ, ಅದು ಭಾರತೀಯವೂ ಅಲ್ಲ. ಈ ವ್ಯತ್ಯಾಸವನ್ನು ತಿಳ್ಕೊಳ್ಳೋದು ಭಾಳ ಮುಖ್ಯ ಮತ್ತು ಈ ಈ ವಿಡಿಯೋದಲ್ಲಿ ನಾವು ಅದನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಈ ವ್ಯತ್ಯಾಸವನ್ನು ತಿಳಿದುಕೊಳ್ಬೇಕು ಅಂತಂದರೆ ರಾಷ್ಟ್ರೀಯತೆ ಅಂದರೆ ಏನು ಅಂತ ನಾವು ಮೊದಲಿಗೆ ತಿಳಿದುಕೊಳ್ಬೇಕಾಗುತ್ತೆ. ರಾಷ್ಟ್ರೀಯತೆ ಅಂತಂದರೆ ಒಂದು ದೇಶದ ಜನ ನಾವೆಲ್ಲ ಒಂದು, ಈ ದೇಶದ ಪ್ರತಿಯೊಬ್ಬರೂ ನಮ್ಮವರು ಅಂತ ತಿಳಿದುಕೊಳ್ಳೋದು. ದೇಶದ ಯಾವುದೇ ಭಾಗದ ಜನರಿಗೆ ಏನೇ ಆದರೂ ನಮ್ಮವ್ರಿಗೆ ಏನೋ ಆಯಿತು ಅಂತ ಆತಂಕ ಪಡೋದು ಮತ್ತು ಒಳ್ಳೆಯದಾದರೆ ಸಂಭ್ರಮ ಪಡೋದು. ಹೀಗೆ ಭಾರತದಲ್ಲಿರುವವರೆಲ್ಲರೂ ನಮ್ಮವರು ಅನ್ನುವಂಥ ರಾಷ್ಟ್ರೀಯತೆ ಈ ದೇಶದಲ್ಲಿ ಭಾಳ ಹಿಂದಿನಿಂದ ಇರಲಿಲ್ಲ. ಒಂದು ಪ್ರದೇಶಕ್ಕೂ ಇನ್ನೊಂದಕ್ಕೂ ಸಂಬಂಧವೇ ಇರಲಿಲ್ಲ, ಒಂದೇ ಆಳ್ವಿಕೆಯಲ್ಲೂ ಅದಿರಲಿಲ್ಲ. ಭಾಷೆಗಳಂತೂ ಬೇರೆ ಬೇರೆ. ನಾವೆಲ್ಲ ಒಂದು ಅನ್ನೋದನ್ನು ಈ ದೇಶದಲ್ಲಿ ಹುಟ್ಟು ಹಾಕಿ ಬೆಳೆಸಿದ್ದು ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮ. ಬೇರೆ ಬೇರೆ ಧಾರೆಗಳ ಜನರು ಅದರ ಭಾಗವಾಗಿದ್ದರು. ಅದಕ್ಕೆ ಈ ದೇಶದಲ್ಲಿ ನೇತೃತ್ವ ಕೊಟ್ಟಿದ್ದು ಭಾರತ ರಾಷ್ಟ್ರೀಯ ಕಾಂಗ್ರೆಸ್. ಉದಾಹರಣೆಗೆ ಸ್ವಾತಂತ್ರ್ಯ ಸಂಗ್ರಾಮ ನಡೆಯೋದಕ್ಕೆ ಮುಂಚೆ ಬ್ರಿಟಿಷರು ದೇಶದ ಯಾವುದಾದ್ರೂ ಒಂದು ಭಾಗವನ್ನು ಗೆದ್ದುಕೊಂಡ್ರೆ ಯಾರೂ ಕೂಡ ಅದನ್ನು ಭಾರತದ ಮೇಲಿನ ದಾಳಿ ಅಂತ ಭಾವಿಸ್ತಾ ಇರಲಿಲ್ಲ. ಅದು ಮೈಸೂರಿನ ಮೇಲೆ ಆಗಿರೋ ದಾಳಿ ಅಂತಲೋ, ಮದ್ರಾಸಿನ ಮೇಲೆ ಆದ ದಾಳಿ ಅಂತಲೋ, ಬಂಗಾಳದ ಮೇಲೆ ಆದ ದಾಳಿ ಅಂತಲೋ, ಅಥವಾ ಒಂದೇ ಭಾಷೆ ಮಾತಾಡುವಂಥ ಪ್ರದೇಶ ಇದ್ದರೂ ಕೂಡ ಇನ್ನೊಬ್ಬ ರಾಜನ ಮೇಲೆ ಆಗಿರುವಂಥ ದಾಳಿ ಅಂತಲೋ ಭಾವಿಸ್ತಾ ಇದ್ರು.
ಯಾಕಂದರೆ ನಮ್ಮ ದೇಶ ಭಾರತ, ನಾವೆಲ್ಲರೂ ಒಂದು ದೇಶಕ್ಕೆ ಸೇರಿದವರು ಅನ್ನೋ ಭಾವನೆ ಹತ್ತೊಂಬತ್ತನೇ ಶತಮಾನಕ್ಕೆ ಮುಂಚೆ ಇರಲಿಲ್ಲ. ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ, ಇವತ್ತು ಯಾವ ರೀತಿಯ ರಾಷ್ಟ್ರೀಯತೆಯ ಭಾವನೆಯನ್ನು ನಾವು ಮುಂದಿಡ್ತಾ ಇದ್ದೇವೆ ಅಂತಹ ಒಂದು ರಾಷ್ಟ್ರೀಯತೆಯ ಭಾವನೆ ಆಗಿರಲಿಲ್ಲ. ಇನ್ನೂ ಹೇಳಬೇಕು ಅಂತಂದರೆ, ಬ್ರಿಟಿಷರು ಒಂದು ಪ್ರಾಂತದ ಮೇಲೆ ದಾಳಿ ಮಾಡಿದ್ರೆ ಬೇರೆ ಬೇರೆ ಪ್ರಾಂತಗಳ ಜನರು ಬ್ರಿಟಿಷರ ಜೊತೆಗೆ ಕೈ ಜೋಡಿಸಿ, ಅಥವಾ ಆ ಪ್ರದೇಶವನ್ನು ಆಳ್ತಾ ಇದ್ದಂಥ ರಾಜರು ಬ್ರಿಟಿಷರ ಜೊತೆ ಕೈ ಜೋಡಿಸಿ ಇವ್ರನ್ನ ಬಗ್ಗು ಬಡಿತಾ ಇದ್ರು. ಹೀಗಾಗಿ ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಯ ಸಂದರ್ಭದಲ್ಲಿ ಈ ರಾಷ್ಟ್ರೀಯತೆಯ ಭಾವನೆಯನ್ನು ಉದ್ದೀಪಿಸೋದು ಒಂದು ದೊಡ್ಡ ಸಾಹಸನೇ ಆಗಿತ್ತು. ಪ್ರಪಂಚದ ಬೇರೆ ಯಾವುದೇ ದೇಶದಲ್ಲಿ ಈ ರೀತಿಯ ರಾಷ್ಟ್ರೀಯ ಭಾವನೆ ಹುಟ್ಟಿಸೋದಕ್ಕೆ ಸಾಧ್ಯವಾಗಿದ್ದು ಆ ದೇಶದಲ್ಲಿ ಒಂದೇ ಧರ್ಮಕ್ಕೆ ಸೇರಿದ, ಒಂದೇ ಭಾಷೆ ಮಾತನಾಡುವ ಜನ ಇದ್ದಾಗ ಮಾತ್ರ. ಆಧುನಿಕ ರಾಷ್ಟ್ರೀಯತೆಯ ಪರಿಕಲ್ಪನೆ ಹುಟ್ಟಿದ ಯುರೋಪ್ನಲ್ಲಿ ಅಲ್ಲಿರುವಂಥ ಯಾವುದೇ ದೇಶ ನೀವು ನೋಡಿ, ಅಲ್ಲಿ ಒಂದು ಧರ್ಮಕ್ಕೆ ಸೇರಿದ ಜನ ಇರ್ತಾರೆ, ಅವರು ಒಂದೇ ಭಾಷೆಯನ್ನು ಮಾತಾಡ್ತಾರೆ. ಇನ್ನೂ ಹೇಳಬೇಕಂದ್ರೆ ಒಂದೇ ಬಣ್ಣ, ಒಂದೇ ಮುಖಚಹರೆ, ಹೆಚ್ಚು ಕಡಿಮೆ ಒಂದೇ ಎತ್ತರ, ಒಂದೇ ರೀತಿಯ ಕಣ್ಣು ಸಹ ಇರುತ್ತೆ. ಆ ಕಾರಣದಿಂದಾಗಿ ಅವರು ತಾವೆಲ್ಲ ಒಂದು ಅಂತಲೋ ತಾವು ಆಯಾ ದೇಶಕ್ಕೆ ಸೇರಿದವರು ಅಂತಲೋ ಭಾವಿಸ್ತಾರೆ. ನಿಜ ಹೇಳಬೇಕು ಅಂತಂದರೆ ಒಂದೇ ಧರ್ಮಕ್ಕೆ ಸೇರಿದ ಮತ್ತು ಒಂದೇ ಭಾಷೆ ಮಾತನಾಡುವ ಜನರೇ ಇದ್ದಾಗಲೂ ಯುರೋಪ್ನಲ್ಲಿ ರಾಷ್ಟ್ರೀಯತೆಯನ್ನು ಹುಟ್ಟಾಕೋದು ಕಷ್ಟವಾಗಿತ್ತು. ಆಗ ಅಲ್ಲಿನ ನಾಯಕರು ಜನರನ್ನು ಒಟ್ಟುಗೂಡಿಸೋಕ್ಕೆ ಇನ್ನೊಂದು ದೇಶವನ್ನು ತಮ್ಮ ವೈರಿಗಳು ಅಂತ ಬಿಂಬಿಸಿ ಅವರ ವಿರುದ್ಧ ನಾವೆಲ್ಲ ಒಂದಾಗಬೇಕು ಅಂತ ಒಂದು ಧರ್ಮಕ್ಕೆ ಸೇರಿದ, ಒಂದು ಭಾಷೆ ಮಾತನಾಡುವ ಜನರನ್ನು ಒಂದುಗೂಡಿಸಿ ಪ್ರಯಾಸದಿಂದ ರಾಷ್ಟ್ರೀಯತೆಯನ್ನು ಹುಟ್ಟಾಕಿದ್ರು. ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಧರ್ಮವನ್ನು ಅನುಸರಿಸುವಂಥ ಫ್ರೆಂಚ್ ಭಾಷೆ ಮಾತನಾಡುವ ಫ್ರಾನ್ಸನ್ನು ಒಂದು ರಾಷ್ಟ್ರವನ್ನಾಗಿಸೋದಕ್ಕೆ ಇಂಗ್ಲೀಷ್ ಭಾಷೆ ಮಾತನಾಡುವಂಥ ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ ಧರ್ಮವನ್ನು ಅನುಸರಿಸುವ ಇಂಗ್ಲೆಂಡನ್ನು ವೈರಿಯ ಸ್ಥಾನದಲ್ಲಿ ನಿಲ್ಲಿಸಿ ಹಲವಾರು ಯುದ್ಧಗಳನ್ನು ಸಾರಬೇಕಾಯಿತು, ಅಪಾರ ಸಾವು ನೋವುಗಳನ್ನು ಕಾಣಬೇಕಾಯಿತು. ಜರ್ಮನಿಯಲ್ಲಿ ರಾಷ್ಟ್ರೀಯತೆ ಹುಟ್ಟಾಕೋದಕ್ಕೆ ಹಿಟ್ಲರ್ ಯಹೂದಿಗಳನ್ನು ವೈರಿಗಳ ಸ್ಥಾನದಲ್ಲಿ ನಿಲ್ಲಿಸಿ ದೊಡ್ಡದೊಂದು ಜನಾಂಗೀಯ ಮಾರಣ ಹೋಮವನ್ನೇ ಮಾಡಿದ ಚರಿತ್ರೆ ನಮ್ಮ ಮುಂದಿದೆ. ಆದರೆ ಭಾರತದಲ್ಲಿ ಮಾತ್ರ ಸಾವಿರಾರು ಭಾಷೆಗಳನ್ನು ಮಾತನಾಡೋ ಜನ ಇದ್ದರು, ವಿವಿಧ ಧರ್ಮಗಳನ್ನು ಅನುಸರಿಸುವಂಥ ಜನ ಇದ್ದರು, ವಿವಿಧ ಸಂಸ್ಕೃತಿಯ ಹಿನ್ನೆಲೆ ಇದ್ದ ಜನರಿದ್ದರೂ ಕೂಡ ಎಲ್ಲರನ್ನೂ ಒಂದು ಸೇರಿಸಿ ನಾವೆಲ್ಲ ಈ ದೇಶಕ್ಕೆ ಸೇರಿದವರು ಅನ್ನುವಂಥ ಭಾವನೆ ಹುಟ್ಟಿಸಿದ್ದು ಒಂದು ಮಹಾನ್ ಸಾಧನೆ. ಅದನ್ನು ಸಾಧ್ಯವಾಗಿಸಿದ್ದು ಭಾರತದ ಸ್ವಾತಂತ್ರ್ಯ ಸಂಗ್ರಾಮ. ಈ ಸ್ವಾತಂತ್ರ್ಯ ಸಂಗ್ರಾಮ ಒಂದು ವೀರೋಚಿತವಾದ ಅಪ್ರತಿಮ ತ್ಯಾಗ ಬಲಿದಾನಗಳಿಂದ ಕೂಡಿದಂಥ ಒಂದು ಮಹತ್ವದ ವಿದ್ಯಮಾನ. ಈಗ ಬಿಜೆಪಿ ಮತ್ತು ಆರ್ ಎಸ್ ಎಸ್ನ ವಿಚಾರಕ್ಕೆ ಬರೋಣ. ಬಿಜೆಪಿ ಹುಟ್ಟಿನ ಮೂಲದಲ್ಲಿರುವ ಸೈದ್ಧಾಂತಿಕ ಸಂಘಟನೆ ಆರ್ ಎಸ್ ಎಸ್. ಇದು ಹುಟ್ಟಿಕೊಂಡಿದ್ದೇ ಸ್ವಾತಂತ್ರ್ಯ ಸಂಗ್ರಾಮದ ಆಶಯಗಳ ವಿರುದ್ಧ, ಎಲ್ಲರನ್ನೂ ಒಳಗೊಂಡ ರಾಷ್ಟ್ರೀಯತೆಯನ್ನು ವಿರೋಧಿಸುವ ಉದ್ದೇಶದಿಂದ, ಈ ದೇಶದಲ್ಲಿರುವಂಥ ಎಲ್ಲರನ್ನೂ ಭಾರತೀಯರು ಅಂತ ಸ್ವೀಕರಿಸಿ ಎಲ್ಲರೂ ಈ ದೇಶವನ್ನು ಪ್ರೀತಿಸುವ ಹಾಗೆ ಮಾಡುವ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಮೂಡಿದ ರಾಷ್ಟ್ರೀಯತೆಯ ಪರಿಕಲ್ಪನೆಗೆ ಆರ್ ಎಸ್ ಎಸ್ ವಿರುದ್ಧವಾಗಿತ್ತು. ಅದು ಈ ದೇಶವನ್ನು ಯುರೋಪ್ನ ಬೇರೆ ಬೇರೆ ದೇಶಗಳಂತೆ ಒಂದು ಧರ್ಮ, ಒಂದು ಭಾಷೆ, ಒಂದು ಸಂಸ್ಕೃತಿಯ ಆಧಾರದಲ್ಲೇ ಕಟ್ಟಬೇಕು ಅಂತ ಪಣ ತೊಟ್ಟಿತು. ಆ ಕಾರಣಕ್ಕೆ ಸ್ವಾತಂತ್ರ್ಯ ಸಂಗ್ರಾಮವನ್ನೇ ವಿರೋಧಿಸಿತು. ಅವರ ಪ್ರಕಾರ ಒಂದು ಧರ್ಮ ಅಂದರೆ ಹಿಂದೂ ಧರ್ಮ, ಒಂದು ಭಾಷೆ ಅಂದರೆ ಸಂಸ್ಕೃತ ಮತ್ತು ಒಂದು ಸಂಸ್ಕೃತಿ ಅಂತಂದರೆ ಅವರು ಅವರು ಪ್ರತಿಪಾದಿಸ್ತಕ್ಕಂಥ ವೈದಿಕ ಸಂಸ್ಕೃತಿ. ಈ ಆಧಾರದಲ್ಲೇ ಯಾರು ಭಾರತೀಯರು ಯಾರು ಭಾರತೀಯರು ಅಲ್ಲ ಅನ್ನೋ ನಿರ್ಧಾರ ಆಗಬೇಕು ಅಂತ ಆರ್ ಎಸ್ ಎಸ್ ಬಯಸ್ತು. ಆರ್ ಎಸ್ ಎಸ್ನ ರಾಜಕೀಯ ಪ್ರತಿನಿಧಿಯಾಗಿರುವ ಬಿ ಜೆ ಪಿಯ ರಾಷ್ಟ್ರೀಯತೆ ಕೂಡ ಇದನ್ನೇ ಪ್ರತಿಪಾದಿಸುತ್ತೆ. ಈ ದೇಶ ಹಿಂದೂಗಳಿಗೆ ಸೇರಿದ್ದು ಅಂತ ಅದು ಪ್ರತಿಪಾದಿಸುತ್ತೆ. ಆದರೆ ಅದು ಸಮಸ್ತ ಹಿಂದೂಗಳ ಪರ ಎಂದೂ ನಿಲ್ಲಲ್ಲ. ಹಿಂದೂಗಳನ್ನು ವಿಭಜಿಸಿರುವ ಜಾತಿ ಅಸಮಾನತೆಯ ವಿರುದ್ಧ ಅದು ಎಂದೆಂದೂ ಹೋರಾಡೋದಿಲ್ಲ. ಜಾತಿ ಅಸಮಾನತೆ ಕಡಿಮೆ ಮಾಡುವ ಎಲ್ಲ ಕ್ರಮಗಳನ್ನು ಅದು ವಿರೋಧಿಸುತ್ತೆ. ಈ ನಿಲುವನ್ನು ಒಪ್ಪದವರನ್ನು ಅದು ವೈರಿಗಳು ಅಂತ ಬಿಂಬಿಸುತ್ತೆ. ಹಾಗಾಗಿ ಈ ದೇಶದ ಸಂವಿಧಾನ ಹೇಳುವಂಥ ರಾಷ್ಟ್ರೀಯತೆ, ಅರ್ಥಾತ್ ಈ ದೇಶದಲ್ಲಿರುವ ಎಲ್ಲರೂ ಭಾರತೀಯರು ಅನ್ನೋ ರಾಷ್ಟ್ರೀಯತೆಯನ್ನು ಬಿ ಜೆ ಪಿ ಮೂಲದಲ್ಲಿ ಒಪ್ಪೋದೇ ಇಲ್ಲ. ಅದು ಈ ದೇಶದಲ್ಲಿರುವ ಹಿಂದೂಗಳು ಮಾತ್ರ ಭಾರತೀಯರು, ಅದರಲ್ಲೂ ಮೇಲು ಕೀಳುಗಳಿವೆ, ಉಳಿದವರು ಏನಿದ್ರು ಎರಡನೇ ದರ್ಜೆಯ ಪ್ರಜೆಗಳು ಅನ್ನೋದು ಬಿ ಜೆ ಪಿ ಸಿದ್ಧಾಂತ. ಹಿಂದೂಗಳಲ್ಲಿ ಇರ್ತಕ್ಕಂಥ ವಿವಿಧ ಜಾತಿಗಳ ನಡುವೆ ಅಸಮಾನತೆಯನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಅದು ಬಯಸುತ್ತೆ. ಇದನ್ನು ನಾವು ಹೇಳ್ತಿರೋದಲ್ಲ, ಮನುಸ್ಮೃತಿಯನ್ನು, ಅಂದರೆ ಯಾವ ಮನುಸ್ಮೃತಿ ಮನುಷ್ಯ ವಿರೋಧಿಯಾಗಿದೆ, ಶೂದ್ರರು, ಮಹಿಳೆಯರು ಮತ್ತು ದಲಿತರನ್ನು ಅತ್ಯಂತ ಕೀಳಾಗಿ ನೋಡುತ್ತೆ, ಅದೇ ಈ ದೇಶದ ಸಂವಿಧಾನ ಅಂತ ಅವರು ಬರೆದರು. ಯಾರು? ಆರ್ ಎಸ್ ಎಸ್ಸಿನ ಸರಸಂಘ ಸಂಚಾಲಕ ಗೋಳ್ವಾಲ್ಕರ್ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಮೂವತ್ತನೇ ತಾರೀಕು ಆರ್ ಎಸ್ ಎಸ್ನ ಅಧಿಕೃತ ಮುಖವಾಣಿ ಆರ್ಗನೈಸರ್ ಪತ್ರಿಕೆಯಲ್ಲಿ ಇದನ್ನು ಬರೆದರು. ಅದಕ್ಕೆ ನಾಲ್ಕು ದಿನಗಳ ಹಿಂದೆ ಈ ದೇಶಕ್ಕೆ ಸಮರ್ಪಿತವಾಗಿದ್ದಂಥ ಸಂವಿಧಾನವನ್ನು ಹೀಗಳದು ಅವರು ಈ ಮಾತುಗಳನ್ನು ಬರೆದಿದ್ದು. ಮನುಸ್ಮೃತಿ ಈ ದೇಶದಲ್ಲಿ ಜಾರಿಯಲ್ಲಿರ್ತಕ್ಕಂಥ ಸಂವಿಧಾನ ಮತ್ತು ಅದೇ ಇರಬೇಕು ಅಂತ ಅವ್ರು ಹೇಳಿದ್ರು. ಅದಕ್ಕಾಗಿಯೇ ಬಿ ಜೆ ಪಿಯವರು ಎಲ್ಲರನ್ನೂ ಸಮಾನವಾಗಿ ಒಳಗೊಳ್ಳುವಂಥ ಸಂವಿಧಾನವನ್ನು ವಿರೋಧಿಸ್ತಾ ಇರೋದು. ಸಾವಿರಾರು ಭಾಷೆ, ಮತ, ಧರ್ಮ, ಆಚಾರ ವಿಚಾರಗಳಿರುವಂಥ ಈ ದೇಶದಲ್ಲಿ ಬಿ ಜೆ ಪಿ ಹೇಳುವಂಥ ರಾಷ್ಟ್ರೀಯತೆಯನ್ನು ಪ್ರತಿಷ್ಠಾಪಿಸೋದಕ್ಕೆ ಹೊರಟ್ರೆ ಎಂಥ ಸಂಘರ್ಷ, ಎಂಥ ರಕ್ತಪಾತ, ಎಂಥ ದುರಂತ ಆಗ್ಬೋದು ಅನ್ನೋದನ್ನು ನೀವು ಯೋಚಿಸಿ. ಈ ದೇಶದ ಸಂವಿಧಾನವನ್ನು ಮೂಲತಃ ವಿರೋಧಿಸ್ತಾ ಇರ್ತಕ್ಕಂಥ ಬಿ ಜೆ ಪಿ ರಾಷ್ಟ್ರಭಕ್ತರ ಪಕ್ಷ ಹೇಗಾಗುತ್ತೆ ಇದನ್ನು ಯೋಚಿಸಿ, ನೀವೇ ಇದನ್ನು ಹೇಳಿ. ಇನ್ನೊಂದು ವಿಚಾರ, ಈ ದೇಶ ಹಿಂದೂಗಳಿಗೆ ಮಾತ್ರ ಸೇರಿದ್ದು ಅಂತ ಪ್ರತಿ ಬಿ ಜೆ ಪಿ ಪ್ರತಿಪಾದಿಸ್ತಾ ಇರೋದು ಈ ದೇಶದ ಹಿಂದೂಗಳಿಗೆ ಅಪ್ಯಾಯಮಾನ ಅಂತ ಅನ್ನಿಸ್ಬೋದು. ಹಿಂದೂಗಳೇ ಹೆಚ್ಚು ಸಂಖ್ಯೆಯಲ್ಲಿರುವ ಈ ದೇಶ ಹಿಂದೂ ದೇಶ ಆಗಬೇಕು ಅನ್ನೋದ್ರಲ್ಲಿ ತಪ್ಪೇನಿದೆ ಅಂತ ಕೂಡ ಹಲವಾರು ಮಂದಿ ಸಹಜವಾಗಿ ಭಾವಿಸಿದ್ದಾರೆ. ಹಾಗೆಯೇ ಹಿಂದೂ ರಾಷ್ಟ್ರವನ್ನು ಪ್ರತಿಪಾದಿಸೋದಕ್ಕಾಗಿ ಬಿ ಜೆ ಪಿ ತಾನು ಹಿಂದೂ ಧರ್ಮದ ಸಂರಕ್ಷಕ ಅಂತ ಹೇಳ್ಕೊಳ್ತಿರೋದು ನಿಜ ಇರ್ಬೋದು ಅಂತ ಅವ್ರಿಗನ್ಸುತ್ತೆ. ಇದೇ ಕಾರಣಕ್ಕೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಅನ್ನು ಹಿಂದೂ ಸಂರಕ್ಷಕ ಸಂಘಟನೆಗಳು, ಹಿಂದೂ ಪರ ಸಂಘಟನೆಗಳು, ಹಿಂದೂಗಳನ್ನು ಪ್ರತಿನಿಧಿಸುವ ಸಂಘಟನೆಗಳು ಅಂತ ಹಲವಾರು ಜನ ಸ್ವೀಕರಿಸಿದ್ದಾರೆ. ಇಲ್ಲೂ ಕೂಡ ವಾಸ್ತವ ಬೇರೆಯೇ ಇದೆ. ವಾಸ್ತವದಲ್ಲಿ ಆರ್ ಎಸ್ ಎಸ್ ಆಗಲಿ, ಬಿ ಜೆ ಪಿ ಆಗಲಿ ಸಮಸ್ತ ಹಿಂದೂಗಳನ್ನು ಎಂದೂ ಪ್ರತಿನಿಧಿಸಿಲ್ಲ, ಪ್ರತಿನಿಧಿಸೋದೂ ಇಲ್ಲ. ಅವರು ಹಿಂದೂ ಧರ್ಮದ ಸಂರಕ್ಷಕರಂತೂ ಅಲ್ಲವೇ ಅಲ್ಲ.
ಯಾಕಂದರೆ ಈ ದೇಶದಲ್ಲಿ ಹಿಂದೂ ಅಂತ ಯಾವುದನ್ನು ಕರೀತಾ ಇದ್ದಾರೆ ಅದಿರ್ತಕ್ಕಂಥ ಸ್ವರೂಪ ಬೇರೆಯೇ ಇದೆ. ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಪ್ರತಿಪಾದಿಸ್ತಕ್ಕಂಥ ಮತ್ತು ಸಂರಕ್ಷಿಸಕ್ಕೆ ಹೊರಟಿರುವಂಥ ಹಿಂದೂ ಧರ್ಮ ಬೇರೆ, ಈ ದೇಶದಲ್ಲಿ ಅಸ್ತಿತ್ವದಲ್ಲಿರ್ತಕ್ಕಂಥ ಧರ್ಮ ಬೇರೆ. ಈ ದೇಶದಲ್ಲಿ ಹಿಂದೂ ಧರ್ಮ ಅಂತ ನೀವು ಕರೆದರೆ ಅದರಲ್ಲಿ ಹಲವಾರು ಆಚರಣೆಗಳು, ಹಲವಾರು ಸಂಪ್ರದಾಯಗಳು, ಹಲವಾರು ಪೂಜಾ ವಿಧಾನಗಳು, ಅಷ್ಟೇ ಏಕೆ ಹಲವಾರು ದೇವರುಗಳನ್ನು ಸ್ವತಂತ್ರವಾಗಿ ತಮಗೆ ಹೇಗೆ ಸರಿ ಕಾಣುತ್ತೋ ಹಾಗೆ ಆರಾಧಿಸಿಕೊಂಡು ಬಂದಿರುವಂಥ ಸಮುದಾಯಗಳಿದೆ. ಇದಕ್ಕೆ ಒಂದು ಗ್ರಂಥ, ಒಂದು ದೇವರು, ಒಂದು ಸಂಪ್ರದಾಯ, ಹೀಗೆ ಯಾವ ಹಂಗೂ ಇಲ್ಲ. ಈ ಬಹುತ್ವವೇ ಹಿಂದೂ ಧರ್ಮದ ಶ್ರೇಷ್ಠತೆ ಮತ್ತು ಅದರ ಶಕ್ತಿ ಕೂಡ. ಆದರೆ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿಯವರು ಪ್ರತಿಪಾದಿಸುವಂಥ ಹಿಂದೂ ಧರ್ಮ ಕೇವಲ ವೈದಿಕ ಅಥವಾ ಬ್ರಾಹ್ಮಣೀಯ ಸಂಪ್ರದಾಯವನ್ನು ಶ್ರೇಷ್ಠ ಅಂತ, ವೈದಿಕ ದೇವರುಗಳೇ ದೇವರುಗಳು, ವೈದಿಕ ಗ್ರಂಥಗಳೇ ಹಿಂದೂ ಧರ್ಮದ ಮಾರ್ಗದರ್ಶಿ ಗ್ರಂಥಗಳು ಅಂತ ಪ್ರತಿಪಾದಿಸೋದು ಅವ್ರ ಧರ್ಮ. ಹಿಂದೂ ಧರ್ಮದಲ್ಲಿ ದೇವ್ರನ್ನ ನಂಬೋರಿದ್ದಾರೆ, ದೇವ್ರನ್ನ ನಂಬದವರಿದ್ದಾರೆ. ನಂಬುವವರಲ್ಲಿ ದೇವರನ್ನ ಮೂರ್ತ ರೂಪದಲ್ಲಿ ಕಲ್ಪಿಸೋರು, ಅಮೂರ್ತ ರೂಪದಲ್ಲಿ ಪರಿಭಾವಿಸೋರು, ಮಂತ್ರಗಳ ಮೂಲಕ ಪೂಜಿಸೋರು, ಬೈಗಳ ಮೂಲಕ ಅರ್ಚಿಸ್ತಕ್ಕಂಥವ್ರು, ಮದ್ಯ ಮಾಂಸ ಇಟ್ಟು ಸಂಪ್ರೀತಿಗೊಳಿಸುವಂಥವ್ರು ಎಲ್ಲರೂ ಇದ್ದಾರೆ. ಅಲ್ಲಿ ಯಾವ ಒಂದು ಗ್ರಂಥನೂ ದೊಡ್ಡದಲ್ಲ, ಯಾವ ಒಂದು ವಿಚಾರಧಾರೆಯೂ ಶ್ರೇಷ್ಠ ಅಂತ ಇಲ್ಲ. ಹೀಗೆ ಯಾವ ಒಂದು ನಿರ್ದಿಷ್ಟ ಗಡಿನೂ ಇಲ್ಲದೆ ಇರುವಂಥ ಒಂದು ಒಕ್ಕೂಟದಂತಿರುವಂಥ ಈ ಧಾರ್ಮಿಕ ವ್ಯವಸ್ಥೆಯನ್ನು ಭಾರತ ಸಂವಿಧಾನ ಕೂಡ ಹಿಂದೂ ಧರ್ಮ ಅಂತ ಒಪ್ಪಿಕೊಂಡು ಅಧಿಕೃತವಾಗಿ ಗುರುತಿಸಿದೆ. ವೇದ, ಉಪನಿಷತ್ತು, ಗೀತೆ, ಪುರಾಣ, ಇನ್ನು ಈ ಥರದ ಹಲವಾರು ಗ್ರಂಥಗಳ ಮೂಲಕ ಮುನ್ನೆಲೆಗೆ ಬಂದಿರುವಂಥ ದೇವಾನುದೇವತೆಗಳ ಹಾಗೆ ಅಂತ ಯಾವುದರ ಹಂಗೂ ಇಲ್ಲದವರು ಕೂಡ ಹಿಂದೂಗಳೇನೆ. ಆದರೆ ಬಿ ಜೆ ಪಿ ಮಾತ್ರ ಈ ಎಲ್ಲ ವೈವಿಧ್ಯತೆಗಳನ್ನು ಒಳಗಿಂದೊಳಗೆ ನಾಶ ಮಾಡ್ತಾ, ಅದು ಯಾವುದನ್ನು ಹಿಂದೂ ಧರ್ಮ ಅಂತ ಪರಿಗಣಿಸುತ್ತೋ ಅದನ್ನು ಸನಾತನ, ವೈದಿಕ, ಬ್ರಾಹ್ಮಣ ಏನೇ ಕರೀರಿ, ಅದನ್ನು ನೀವು ಮುನ್ನೆಲೆಗೆ ತಂದು ಅದನ್ನು ವಿಶಾಲ ಹಿಂದೂ ಸಮಾಜದ ಮೇಲೆ ಹೇರ್ತಾ ಇದೆ. ದೇಶದ ಸಂಸ್ಕೃತಿ ಅಂದರೆ ಸನಾತನ ಆಚರಣೆಗಳು ಮಾತ್ರ, ದೇಶದ ಅನನ್ಯತೆ ಅಂತಂದರೆ ಪುರಾಣದ ಯಾವುದೋ ಪಾತ್ರ ಅನ್ನೋ ರೀತಿ ಒಳಗಡೆ ಪ್ರತಿಷ್ಠಾಪನೆ ಮಾಡಲಾಗ್ತದೆ. ಹಿಂದೂ ಧರ್ಮಕ್ಕೆ ಇದು ಯಾವುದರ ಸಂರಕ್ಷಣೆಯೂ ಬೇಕಿಲ್ಲ, ಅದು ಜನರ ಹೃದಯದಲ್ಲಿದೆ, ಅವರ ಆಚರಣೆಯಲ್ಲಿದೆ, ಅದಕ್ಕೆ ಯಾರೂ ಅಪಾಯ ಒಡ್ಡೋದಕ್ಕೂ ಸಾಧ್ಯ ಇಲ್ಲ. ಈ ದೇಶದಲ್ಲಿ ಮೊಘಲರ ಆಡಳಿತ ಇದ್ದಾಗ, ಬ್ರಿಟಿಷರ ಆಡಳಿತ ಇದ್ದಾಗ ಸುರಕ್ಷಿತವಾಗಿ ಉಳ್ಕೊಂಡಂಥ ಧರ್ಮ, ಎಲ್ಲ ಧರ್ಮಗಳನ್ನು ಸಮಾನವಾಗಿ ಕಾಣುವಂಥ ಸಂವಿಧಾನ ಇರುವಾಗ ಅಪಾಯಕ್ಕೆ ಸಿಲುಕಿದೆ ಅನ್ನೋದು ಅದು ಸುಳ್ಳು. ಆ ಸುಳ್ಳನ್ನು ಹೇಳ್ತಾ ಅದನ್ನು ನಾವು ಸಂರಕ್ಷಿಸ್ತೀವಿ ಅಂತ ಬಿ ಜೆ ಪಿ ಹೇಳ್ತಾ ಇರುವಂಥದ್ದು ಹಾಸ್ಯಾಸ್ಪದವಾಗಿದೆ. ಇನ್ನೊಂದು ರೀತಿಯಲ್ಲಿ ಹೇಳೋದಾದರೆ ಬಿ ಜೆ ಪಿ ಹಿಂದೂ ಧರ್ಮವನ್ನು ರಕ್ಷಿಸ್ತಾ ಇಲ್ಲ, ಹಿಂದೂ ಧರ್ಮಕ್ಕೆ ಯಾರ ರಕ್ಷಣೆಯೂ ಬೇಕಿಲ್ಲ. ಬಿ ಜೆ ಪಿ ರಕ್ಷಣೆಯ ಹೆಸರಿನಲ್ಲಿ ಅದನ್ನು ತನ್ನ ರಾಜಕೀಯಕ್ಕೆ ಬಳಸ್ಕೊಳ್ತಾ ಹಿಂದೂ ಧರ್ಮಕ್ಕೆ ಅಪಚಾರ ಮಾಡ್ತಾ ಇದೆ. ಹಾಗಾಗಿ ಬಿ ಜೆ ಪಿ ಆಗಲಿ, ಆರ್ ಎಸ್ ಎಸ್ ಆಗಲಿ, ಅದು ರಾಷ್ಟ್ರಭಕ್ತ ಸಂಘಟನೆಯೂ ಅಲ್ಲ, ಹಿಂದೂ ಧರ್ಮದ ಸಂರಕ್ಷಕರು ಅಲ್ಲ, ಹಿಂದೂ ಧರ್ಮದ ಪ್ರಾತಿನಿಧಿಕ ಸಂಸ್ಥೆಗಳು ಅಲ್ಲ ಅನ್ನೋ ಸತ್ಯವನ್ನು ನಾವು ಗಟ್ಟಿಯಾಗಿ ಹೇಳಬೇಕು. ಹಿಂದೂ ಧರ್ಮದಲ್ಲೇ ಇರುವಂಥ ಕೆಲವು ಸಂಗತಿಗಳನ್ನು ಬಿ ಜೆ ಪಿ ತನ್ನದು ಅಂತ ಒತ್ತಿ ಹೇಳುತ್ತೆ. ಅದನ್ನೇ ಪ್ರತಿಷ್ಠಾಪಿಸೋದಕ್ಕೆ ಅದು ಮತ್ತೆ ಮತ್ತೆ ಪ್ರಯತ್ನ ಪಟ್ಟಿದೆ. ಅದನ್ನೇ ವಿರೋಧಿಸಿ ಬಾಬಾ ಸಾಹೇಬರು ಹೊರಟಿದ್ದು.
ನಿಮ್ಮದೇ ಧರ್ಮದಲ್ಲಿರುವಂಥ ಒಬ್ಬರನ್ನ ಮುಟ್ಟಿಸ್ಕೊಳ್ಳಲ್ಲ ಅನ್ನುವಂಥ ಒಂದು ಧರ್ಮ ಪ್ರಪಂಚದಲ್ಲಿ ಎಲ್ಲಿದೆ ಅಂಥದ್ದು? ಬುದ್ಧ, ಬಸವಣ್ಣ, ಅಲ್ಲಮ, ಅಕ್ಕಮಹಾದೇವಿ, ಮಾದಾರ ಚೆನ್ನಯ್ಯರಾದಿಯಾಗಿ ಎಲ್ಲ ಶರಣರು, ಕನಕದಾಸ, ನಾರಾಯಣ ಗುರು, ಕೈವಾರ ತಾತಯ್ಯ, ವೀರಬ್ರಹ್ಮಯ್ಯ, ಸಾಯಿಬಾಬಾ, ಸೇವಾಲಾಲ್, ಗುರುನಾನಕರು, ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಈ ದೇಶದ ಮೂಲೆ ಮೂಲೆಯಲ್ಲಿ ಪ್ರಭಾವ ಬೀರಿರ್ತಕ್ಕಂಥ ಸಾವಿರಾರು ಸಂತರು, ಇವರಲ್ಲಿ ಒಬ್ಬರನ್ನ ಒಬ್ಬರೇ ಒಬ್ಬರನ್ನ ನೀವು ತೋರಿಸಿ ಅವರು ಆರ್ ಎಸ್ ಎಸ್ ಹೇಳುವಂಥ ಹಿಂದೂ ಧರ್ಮವನ್ನು ಒಪ್ಪಬಹುದಾ? ಒಬ್ಬರೂ ಇಲ್ಲ. ಇವನಾರವ ಇವನಾರವನೆನ್ನದಿರು, ಇವ ನಮ್ಮವ ಇವ ನಮ್ಮವ ಅನ್ನೋ, ಮಾನವ ಜಾತಿ ತಾನೊಂದವಲಂ, ಸರ್ವ ಜನಾಂಗದ ಶಾಂತಿಯ ತೋಟ, ಇಂಥ ಮಾತುಗಳನ್ನು ಈ ದೇಶದಲ್ಲಿ ಹೇಳಿದಂಥವರು ಸಂತರು. ಯಾರು ದ್ವೇಷವನ್ನು ಬೋಧಿಸಿದರು, ನೆರೆಮನೆಯಲ್ಲಿರ್ತಕ್ಕಂಥವನ್ನ ಕೊಲ್ಲು ಅಂತ ಹೇಳಿದ್ರು, ಅವರು ಸಂತರು ಹೆಂಗಾಗ್ತಾರೆ? ಯಾವ ಒಬ್ಬ ನಿಜವಾದ ಸಂತರು ಕೂಡ ಈ ದೇಶದಲ್ಲಿ ಅಂಥ ಮಾತುಗಳನ್ನು ಹೇಳಿಲ್ಲ. ಹೇಳಿಲ್ಲದೆ ಇದ್ದ ಮೇಲೆ ಈ ದೇಶದ ಯಾವೊಬ್ಬ ಸಂತರು, ಈ ದೇಶದ ಯಾವೊಬ್ಬ ಧಾರ್ಮಿಕ ಸಂತರು, ಯಾವೊಬ್ಬ ಹಿಂದೂ ಸಂತರು ಒಪ್ಪೋದಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥ B J P R S S ವಾದವನ್ನು ನಾವು ಯಾವ ರೀತಿಯಲ್ಲಿ ಧರ್ಮವನ್ನು ಪ್ರತಿನಿಧಿಸೋ ವಾದ ಅಂತ ಹೇಳೋಕ್ಕಾಗತ್ತೆ? ಅದು ಯಾವ ರೀತಿಯಲ್ಲಿ ಭಾರತವನ್ನು ಪ್ರತಿನಿಧಿಸುತ್ತೆ? ಚಿಕಾಗೋದಲ್ಲಿ ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಸರ್ವದ ವಿಶ್ವ ಸರ್ವಧರ್ಮ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ಆಡಿರ್ತಕ್ಕಂಥ ಈ ಮಾತುಗಳನ್ನು ನೀವು ಕೇಳಿ.
Sisters and brothers of America, I thank you in the name of the most ancient order of monks in the world. I thank you in the name of the mother of religion. And I thank you in the name of the millions and millions of Hindu people of all classes and sects. My thanks also to some of the speakers on this platform who, referring to the delegates from the Orient, have told you that these men from far-off nations may well claim the honor of bearing to different lands the idea of toleration. I am proud to belong to a religion which has taught the world both tolerance and universal acceptance. We believe not only in universal toleration, but we accept all religions as true. I am proud to belong to a nation which has sheltered the persecuted and the refugees of all religions and all nations of the earth.
ಇಲ್ಲಿ ವಿವೇಕಾನಂದರು ಹೇಳುವಂಥ ಮಾತುಗಳು ಇದು ಭಾರತೀಯತೆಯನ್ನು, ಹಿಂದೂ ಧರ್ಮವನ್ನು ಪ್ರತಿನಿಧಿಸ್ಬೋದು. ಅಂದರೆ ಸಹಿಷ್ಣುತೆ, ತಾಳ್ಮೆ, ಎಲ್ಲರನ್ನ ಒಳಗೊಳ್ತಕ್ಕಂಥದ್ದು ಮತ್ತು ಎಲ್ಲ ಕಡೆಯಿಂದ ಬರ್ತಕ್ಕಂಥ ಒಳ್ಳೆಯದನ್ನು ಸ್ವೀಕರಿಸೋದು, ಆ ಮೂಲಕ ನಾವು ಇನ್ನೂ ವಿಶಾಲವಾಗುವುದನ್ನು ವಿವೇಕಾನಂದರು ಹಿಂದೂ ಧರ್ಮ ಅಂತ ಕರೆದಿದ್ದಾರೆ. ಹಾಗಾಗಿನೇ ಚಿಕಾಗೋ ಸರ್ವಧರ್ಮ ಸಮ್ಮೇಳನದ ಅವರ ಮಾತುಗಳಿಗೆ ಅಷ್ಟು ಮಹತ್ವ ಬಂತು. ಇಲ್ಲ, ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಹಿಂದೂಗಳನ್ನು ಪ್ರತಿನಿಧಿಸೋದಿಲ್ಲ, ಭಾರತವನ್ನು ಪ್ರತಿನಿಧಿಸೋದಿಲ್ಲ. ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಹಿಂದೂಗಳನ್ನು ಪ್ರತಿನಿಧಿಸೋದಿಲ್ಲ, ಭಾರತವನ್ನು ಪ್ರತಿನಿಧಿಸೋದಿಲ್ಲ. ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಹಿಂದೂಗಳನ್ನು ಪ್ರತಿನಿಧಿಸೋದಿಲ್ಲ, ಭಾರತವನ್ನು ಪ್ರತಿನಿಧಿಸೋದಿಲ್ಲ. ಇಷ್ಟೇ.